ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಇಂದು ಮತಬರಹ. ಹಾವೇರಿ, ಸಂಡೂರು, ಚನ್ನಪಟ್ಟಣ ಉಪಚುನಾವಣೆ. ಇಂದು ಜಾರ್ಖಂಡ್ ವಯನಾಡು ಸಮರ. ಜಾರ್ಖಂಡ್ನಲ್ಲಿ 38 ಕ್ಷೇತ್ರಗಳಿಗೆ ಮೊದಲ ಹಂತದ ಚುನಾವಣೆ. ವಯನಾಡ್ ಲೋಕಸಭೆ, 43 ಅಸೆಂಬ್ಲಿ, 7 ಕ್ಷೇತ್ರಗಳಿಗೆ ಉಪಚುನಾವಣೆ. ಜೈವಿಕ ಇಂಧನ ಬಳಕೆಯಲ್ಲಿ ದೇಶ ನಂಬರ್ 2, ದೇಶಕ್ಕೆ 91 ಸಾವಿರ ಕೋಟಿ ರೂಪಾಯಿ ಉಳಿತಾಯ, ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ. ನಾಳೆಯಿಂದ 4 ದಿನ ಕೃಷಿ ಮೇಳ. ಹವಾಮಾನ ಚತುರ ಡಿಜಿಟಲ್ ಕೃಷಿ ಎಂಬ ಘೋಷವಾಕ್ಯದಡಿ ಕಾರ್ಯಕ್ರಮ, ಕೃಷಿ ತಂತ್ರಜ್ಞಾನಗಳ ಪ್ರದರ್ಶನ. ಭಾರತ ದಕ್ಷಿಣ ಆಫ್ರಿಕಾ ನಡುವಿನ ಮೂರನೇ ಪಂದ್ಯ ಇಂದು, ಸರಣಿ ಮುನ್ನಡೆಗೆ ಫೈಟ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬೆಂಗಳೂರು 1 ಕೇಂದ್ರಗಳಲ್ಲಿ ಇ ಖಾತಾ ಲಭ್ಯ. ಚಿಲ್ಲರೆ ಹಣದುಬ್ಬರ 6.2%, ಕಳೆದ 14 ತಿಂಗಳಲ್ಲೇ ಗರಿಷ್ಠ. ಎಐ ಅಳವಡಿಕೆಯಲ್ಲಿ ಭಾರತವೇ ನಂಬರ್ 1, ಹೊಸ ತಂತ್ರಜ್ಞಾನ ಅಳವಡಿಕೆಯಲ್ಲಿ ಭಾರೀ ಉತ್ಸಾಹ, ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಸಮೀಕ್ಷೆ. ಟೆಲಿಸ್ಕೋಪ್ ವಿಜ್ಞಾನಕ್ಕೆ ಉತ್ತಮ ಕೊಡುಗೆ, ಸಂವಾದ ಕಾರ್ಯಕ್ರಮದಲ್ಲಿ ಇಸ್ರೋ ಅಧ್ಯಕ್ಷ ಸೋಮನಾಥ್ ಅಭಿಪ್ರಾಯ. ಹೆಣ್ಣು ಮಗುವಿನ ಶಿಕ್ಷಣಕ್ಕೆ ನೆರವಾಗುವುದು ತಂದೆಯ ಕರ್ತವ್ಯ, ನ್ಯಾಯಮೂರ್ತಿ ಅಭಿಮತ. ಜೀವನಾಂಶ ಪಾವತಿಸುವಂತೆ ಕೌಟುಂಬಿಕ ನ್ಯಾಯಾಲಯದ ಆದೇಶ ಎತ್ತಿ ಹಿಡಿದ ಹೈಕೋರ್ಟ್.